ಅಕ್ಕಾರ ಎಲೆಕ್ಷನ್ ಬಂತು, ಯಾರು ಗೆಲ್ಬೇಕು ಅನ್ಸತ್ತೆ ನಿಮ್ಗೆ?
ನಮಗೆ ರೀ ಕಾಂಗ್ರೆಸ್ ಬರ್ಬೇಕು ರೀ.
ಕಾಂಗ್ರೆಸ್ ಗೆಲ್ಬೇಕ್ರಿ.
ಹಾಂ, ನಮಗೆಲ್ಲ ಯಾಕಿಲ್ಲ ಅಂದ್ರೆ ಬಸ್ ಫ್ರೀ ಮಾಡ್ಯಾರ ರೀ, ಎರಡು ಎರಡು ಸಾವಿರ ಹಾಕ್ತಾರೆ ರೀ.
ಯಾಕ್ರಿ? ಹಾಂ ಹಾಂ
ಇನ್ನೇನು ರೀ, ಭಾಳ ರಸ್ ರೀ ಬಸ್.
ಹ್ಞೂ
ಇದನ್ನೆಲ್ಲ ಮಾಡ್ಯಾರ, ಭಾಳ ರಸ್ ಆಗೈತಿ, ಎಲ್ಲ ಒಳ್ಳೇದಾಗೈತೆ ಕಾಂಗ್ರೆಸ್.
ಮತ್ತು ಈಗ ಮೋದಿಯವರು ಅವರು ಗ್ಯಾರಂಟಿ ಬಿಡಾಕತ್ತಾರಲ್ರಿ, ಅವರು ಗ್ಯಾರಂಟಿ ಅಕ್ಕಿ ಫ್ರೀ ಕೊಡ್ತೇವೆ, ಗ್ಯಾಸಿಂದ ಇದು ಮಾಡ್ತೇವೆ ಅಂತಾರ.
ಗ್ಯಾಸಿನ ಭಾಳ ಬಂದಿಲ್ಲಲ್ರಿ, ಅವು ಬಂದಿಲ್ಲ ರೀ.
ಹಾಂ ಹಾಂ
ಅವು ಈಗ ಗ್ಯಾಸಿನ ಫ್ರೀ ಮಾಡ್ಯಾರ ಅಂತಾರೆ ರೀ, ಅವು ಫ್ರೀನ ಮಾಡಿಲ್ಲ ರೀ ಅವರು.
ಹಾಂ
ಹಾಂ, ಒಂದೊಂದು ನೂರು ರೂಪಾಯಿ ಇಳ್ಸ್ಯಾರ.
ಹ್ಞೂ
ಫ್ರೀ ಮಾಡಿದ್ರೆ ಎಲ್ಲದು ಫ್ರೀ ಮಾಡ್ಬೇಕು.
ಹ್ಞೂ ಈಗ ಹಂಗಾರೆ ನೀವು ಗ್ಯಾರಂಟಿ ಯೋಜನೆದು ಎಲ್ಲ ಉಪಯೋಗ ತೊಗೊಳಕತ್ತೀರಿ.
ಈಗ ಹೆಂಗೆ ಕಾಂಗ್ರೆಸ್ನವ್ರು ಹೆಂಗೆ ಗ್ಯಾರಂಟಿ ಮಾಡ್ಯಾರ ನೋಡಿರಿ, ಬಸ್ ಫ್ರೀ ಮಾಡ್ಯಾರ ರೀ.
ಹ್ಞೂ
ಮತ್ತಂದ್ರೆ ಈಗ ಎರಡು ಎರಡು ಸಾವಿರ ರೂಪಾಯಿ ಹಾಕ್ತೇವೆ ಅಂದ್ರೆ ಅದನ್ನೂ ಇದು ಮಾಡ್ಯಾರ ರೀ.
ಹ್ಞೂ
ಹ್ಞೂ
ಈಗ ಮತ್ತು ಗ್ಯಾರಂಟಿ ಫ್ರೀ ಮಾಡಿರೋದು ಶಾಲೆ ಮಕ್ಳಿಗೆ ಹುಡ್ರಿಗೆ ತೊಂದರೆ ಆಗ್ತೈತಿ ಅಂತ ಬಿ ಜೆ ಪಿಯವ್ರು ಹೇಳ್ತಾರೆ. ಏನು
ಏನು ಹೇಳ್ಬೇಕಪ್ಪ,
ಬಸ್ ಅಡ್ಡಾಡಿ ಹೆಣ್ಮಕ್ಳಿಗೆ ತೊಂದರೆ ಅದ.
ಅದೆಲ್ಲ ಒಟ್ಟು ತೊಂದ್ರೆನ ರೀ ಮಕ್ಕಳಿಗೆ.
ತೊಂದರೆ ಆಗೈತಿ?
ಹಾಂ,
ಏನು ಏನು ತೊಂದರೆ ಆದರೂ ತೊಂದರೆ ಇಲ್ಲ, ನಮ್ಗೆ ಒಟ್ಟು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೇವೆ ಅಂತ ನೀವು ಹೇಳ್ತೀರಿ.
ನಾವು ಯಾವಾಗಲೂ ಕಾಂಗ್ರೆಸ್ಸಿಗೆ ಹಾಕೋದ್ರಿ, ನಮ್ಮ ಮನೆಯವ್ರು ಬಿ ಜೆ ಪಿ ಹಾಕ್ತಾರೆ.
ಹೌದು.
ಅಂದರೆ ನಾವು ಮತ್ತು ದಂಧೆಗಾರಲ್ರಿ, ಅದಕ್ಕೊಂದು ಓಟು ಅದಕ್ಕೊಂದು ಓಟು ಹಾಕ್ತೇವೆ. ಹ್ಞೂ, ಅವರು ಬರ್ತಾರೆ ನಮ್ಮ ಅಂಗಡಿಗೆ, ಅವರು ಬರ್ತಾರೆ, ಕಾಂಗ್ರೆಸ್ನವರು ಬರ್ತಾರೆ, ಬಿ ಜೆ ಪಿಯವರು ಬರ್ತಾರೆ.
ಹ್ಞೂ
ಹಾಂ.
ನಾವು ಹಿಂಗಾಗಿ ಯಾರಿಗೂ ಮೋಸ ಮಾಡಬಾರ್ದು ಅಂತೇಳಿ ಅವ್ರು ಒಂದು ಓಟ್ ಅವು ಅದಕ್ಕೆ ಹಾಕ್ತಾರೆ, ಒಂದು ಓಟ್ ನಾವು ಇದಕ್ಕೆ ಹಾಕ್ತೇವೆ.
ಸರಿ ಬಂತು ಹೌದಾ?
ಹೌದು,
ಇನ್ನೇನು ಭಾಳ ದಿನ ಉಳಿದಿಲ್ಲ. ಯಾರ ಕಡೆ ಒಲವು ಜಾಸ್ತಿ ಐತಿ? ಇಲ್ಲೇ ಕ್ಯಾಂಡಿಡೇಟ್ ಓಡಾಡ ಅಂತಾರ, ಹೆಂಗೈತಿ ಪರಿಸ್ಥಿತಿ?
ಇಲ್ಲೇ ಫಿಫ್ಟಿ ಫಿಫ್ಟಿ ಐತಿ.
ಹಾಂ
ಕಾಂಗ್ರೆಸ್ ಐವತ್ತು ಪರ್ಸೆಂಟು, ನಮ್ಮ ಐವತ್ತು ಪರ್ಸೆಂಟ್ ಐತಿ.
ಹಾಂ ಯಾರು ಗೆಲ್ಬೇಕ್ರಿ?
ಹ್ಞೂ
ನಿಮ್ಮ ಪರ್ ನಿಮ್ಮ ನಿಮ್ಮ ಅಭಿಪ್ರಾಯ ಏನು?
ಮೋ ಮೋದಿನೇ ಗೆಲ್ಬೇಕು. ದೇಶ ಉಳಿಬೇಕಂದ್ರೆ ಮೋದಿ ಉಳಿ ಬರ್ಬೇಕು.
ಒಂದು ಕಾರಣ ಕೊಡ್ರಿ, ಯಾಕೆ ಮೋದಿನೇ ಗೆಲ್ಬೇಕು?
ಮೋದಿನೇ ಯಾಕಂದ್ರೆ ಇಂಡಿಯಾದಲ್ಲಿ ಅವ ಪವರ್ಫುಲ್ ಇದು.
ಹಾಂ
ಅವನ ಪ್ರಧಾನಿ ಆದ್ರೆ ದೇಶ ಉಳಿತೈತಿ, ಇಲ್ಲ ಅಂತಂದ್ರೆ ದೇಶ ಹಾಳಾಗಿ ಹೋಗ್ತೈತಿ.
ಹ್ಞೂ ಕೆಲವರು ಈಗ ನಾವು ರಾಹುಲ್ ಗಾಂಧಿ ಅವ್ರನ್ನ ಪ್ರಧಾನ ಮಾಡ್ಬೇಕು ಅಂತಾರೆ.
ಅವ್ರು ಅವ್ರ ಇಷ್ಟ ಅದು.
ಹಾಂ
ನಮ್ಮ ಇದು ಪ ಮೋದಿ ಬೇಕು.
ಹಾಂ ಮುಂದಿನ ದಿನಗಳಲ್ಲೂ ಮೋದಿಯವರ ಪ್ರಧಾನ ಆಗ್ಬೇಕು.
ಹ್ಞೂ ಹೌದು ಹೌದು.
ಹೆಂಗೆ ಸರ ಚುನಾವಣೆ ಕಾವು, ಯಾರ ಕಡೆ ಒಲವು ಐತಿ ನಿಮ್ಮೂರ ಕಡೆದ್ದು?
ಏ ಇವತ್ತು ಬಿ ಜೆ ಪಿಯವ್ರು ಬರಲಿ, ಕಾಂಗ್ರೆಸ್ ಬರಲಿ, ಒಂದೇ ಮಾತು ಫಸ್ಟ್ ಪಾಯಿಂಟ್.
ಹಾಂ
ಮಕ್ಕಳಿಗೆ ಬೇಕಾದಂಥ ಸೌಲಭ್ಯಗಳು ಸಿಗ್ತಾ ಇಲ್ಲ, ಮತ್ತು ರೈತರಿಗೆ ಬೇಕಾದಂಥ ಸೌಲಭ್ಯಗಳು ಸಿಗ್ತಾ ಇಲ್ಲ.
ಹಾಂ ಹಾಂ
ರೈತರಿಗೆ ಬೇಕಾದ ಸೌಲಭ್ಯ ಅಂದ್ರೆ ಈ ಹಿಂದಿನ ಸರ್ಕಾರದಾಗ ನೋಡಿದ್ರೆ ಗೋಲಿಬಾರದಾಗಿಂದ ನಿಮ್ಗೆ ನೋಡ್ತಾ ಬಂದಿರಿ ಯಡಿಯೂರಪ್ಪ ಸರ್ಕಾರದಾಗ.
ಹಾಂ
ಇವತ್ತು ಬೀಜ ಗೊಬ್ಬರದ ಬೆಲೆ ಗಗನಕ್ಕೇರೈತಿ.
ಹ್ಞೂ
ಯಾವ ಉದ್ದೇಶಕ್ಕಂದ್ರೆ ಎಲ್ಲ ಫ್ರೀ ಕೊಡೋದ್ರಿಂದ.
ಹ್ಞೂ
ಇವು ಅದನ್ನ ಭಾಗ್ಯ ಕೊಡ್ತೀವಿ, ಈ ಭಾಗ್ಯ ಕೊಡ್ತೀವಿ, ಮಾಂಗಲ್ಯ ಭಾಗ್ಯ ಕೊಡ್ತೀವಿ, ಯಾವ ಭಾಗ್ಯನೂ ಬೇಕಾಗಿಲ್ಲ.
ಹ್ಞೂ
ರೈತರಿಗೆ ಸರಿಯಾದಂಥ ಒಂದು ಬೀಜ ಗೊಬ್ಬರನ ಕಾಲ ತಕ್ಕಂತೆ ವಿತರಣೆ ಮಾಡಿದರೆ ಎಲ್ಲ ಸರ್ಕಾರನೂ ಒಂದೇ.
ಹ್ಞೂ ಈಗ ಯಾವುದೇ ಸರ್ಕಾರ ಬರಲಿ ಆ ಬಗ್ಗೆ ಈ ಬಗ್ಗೆ ಅಂತಾರೆ ಹೊರತು ರೈತರ ಪರವಾಗಿ ಯಾವ ನಿಂತ್ಕೋತಿಲ್ವಲ್ಲ, ಯಾಕೆ?
ಒಂದರೆ ಅಂದರೆ ಯಾವ ಇಲ್ಲ. ಯಾವ ಅದು ಅದ ಹೇಳಿದ್ರಿ, ರೈತರ ಪರವಾಗಿ ಯಾವ ಬರ್ತಲ್ಲ ಸರ್ಕಾರ.
ಹಾಂ ಹಾಂ
ರೈತರ ಪರವಾಗಿ ಸರ್ಕಾರ ಬರ್ಬೇಕಪ್ಪ ಅಂತಂದ್ರೆ ಎಲ್ಲವೂ ಗ್ಯಾರಂಟಿ ವಜಾಗೊಳಿಸ್ಬೇಕು.
ಹಾಂ ನಿಮ್ಮ ನಿಮ್ಮ ಒಲವು ಯಾರ ಕಡೆ ಈಗ?
ನಾವು ಮೋದಿ ಪ ಯಾಕಂದರೆ ಈಗ ಮೋದಿ ಇರೋದ್ರಿಂದ ನಮ್ಮ ದೇಶ ಸ್ವಲ್ಪ ಏನೋ ಸ್ವಲ್ಪ ಸುಧಾರಣೆ ಬಂದೈತಿ ಈಗ ಅಷ್ಟೆ.
ಮೋದಿ ಗೆಲ್ಬೇಕಂತ. ಹಾಂ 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 ಹಾಂ
ಆದರೆ ಈ ಬೇರೆ ಇದೆ ಎಲ್ಲ ಎಷ್ಟು ಎಷ್ಟೊತ್ತು ಹೋಗಿಬಿಡುತ್ತೆ.
ಹಾಂ
ಈಗ ರೀಸೆಂಟಾಗಿ ಹುಬ್ಳಿ ಒಳಗೆ ನಡ್ತಕ್ಕಂಥದ್ದು ನೋಡಿದ್ರಲ್ಲ, ಈಗ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಯಾವ ಟೈಪ್ ಆಗ್ಯಾವ ಅನ್ನೋದು ಗೊತ್ತೈತೆ.
ಹಾಂ ಹೌದು.
ಇವರ ಹಿಂದೆ ಮುಸ್ಲಿಮರಿಗೆ ಪವರ್ ಕೊಟ್ಟರು ಅವರ ಕಾಂಗ್ರೆಸ್ನವ್ರು, ಈ ಪವರ್ ಕೊಡಕತ್ತಾರ ಅವರ.
ಹಾಂ ಹಾಂ ಹಾಂ
ಹಿಂದೆ ಬಿ ಜೆ ಪಿ ಸರ್ಕಾರ ಕೆಡಿಸ್ಬೇಕಂತೇಳಿ ಮುಸ್ಲಿಮರ ಕೋಮುವಾದಿಯರು ಮಾಡಿದ್ರು.
ಹಾಂ
ಈಗ ತಮ್ಮ ಸರ್ಕಾರ ಬಂದ ಕೂಡಲೇ ಮತ್ತೊಟ್ಟು ಕೋಮುವಾದಿಗಳು ಉಗ್ರಗಾಮಿಗಳು ಮಾಡ್ಬಿಟ್ರು ಅವ್ರನ್ನ.
ಎಲೆಕ್ಷನ್ ಸರಿಯಾಗಿ ಬಂತು, ಯಾರನ್ನ ಗೆಲುವಲ್ಲಿ ನೋಡ್ಬೇಕಂತೀರಿ?
ಮೋದಿ ಗೆದ್ದರು.
ಮೋದಿ ಗೆಲ್ಬೇಕು.
ಹೌದು ಹೌದು, ಅವ್ರು ದೇಶ ಕಾಯ್ತಾರಲ್ರಿ, ಅವರೆಲ್ಲ ಸೌಲಭ್ಯ ಮಾಡಕಂತಾರ.
ಯಾಕ್ರಿ? ಹ್ಞೂ ಈಗ ಕಾಂಗ್ರೆಸ್ನವ್ರು ನಾವು ಸವಲತ್ತು ಕೊಟ್ಟವಿ, ಸೌಲಭ್ಯ ಕೊಟ್ಟವಿ ಅಂತಾರೆ, ಗ್ಯಾರಂಟಿ ಕೊಟ್ಟವಿ.
ಏನು ಏನು ಕೊಡಕಂತಾರೆ ಅವರು? ಏನು ಗ್ಯಾರಂಟಿ? ನಮ್ಮ ಹೊಡೆದು ನಮ್ಗೆ ಕೊಡಕಂತಾರೆ ರೀ ಅವರು.
ಹೌದ್ರಿ.
ಹಾಂ
ಈಗ ಹೆಣ್ಮಕ್ಳಿಗೆಲ್ಲ ಇದು ಬಸ್ ಫ್ರೀ ಮಾಡ್ಯಾರ, ಕರೆಂಟ್ ಬಿಲ್ ಇಲ್ಲ.
ಹಾಂ ಅಲ್ಲಿಂದ ಒಂದೊಂದು ಬಾಂಡಿಗೆ ನೂರು ಇದ್ದಿದ್ದು ನೂರ ಇಪ್ಪತ್ತು ಮಾಡ್ಯಾರಲ್ರಿ.
ಹಾಂ ಹಾಂ
ಇಪ್ಪತ್ತು ಬರೀ ಇಪ್ಪತ್ತು ರೂಪಾಯಿ ಇದ್ದಾಗ ನಮ್ಮ ಹೊಡೆದು ನಮ್ಗೆ ಕೊಡಕಂತಾರೆ ಅವರು.
ಹಿಂಗಾಗಿ ನಿಮ್ಗೆ ಈಗ ಮತ್ತೆ ಮೋದಿನ ಗೆಲ್ಬೇಕು.
ಮೋದಿನ ಮಾಡ್ಬೋದು.
ಯಾರು ಯಾರ ಪರವಾಗಿ ಐತ್ರಿ ಒಲವು?
ಒಲವು ಮೋದಿ ಸ ಮೋದಿ.
ಮೋದಿಯವರು. ಈಗ ಕಾಂಗ್ರೆಸ್ನವ್ರು ಗ್ಯಾರಂಟಿಗಳನ್ನೆಲ್ಲ ಬಿಟ್ಟಾರಲ್ಲ, ಅವೆಲ್ಲ ವರ್ಕೌಟ್ ಆಗಲ್ಲ ಅಂತೀರ?
ವಾರ್ಕೋಟು ಅವ್ರಿಗೆ ಹೆಣ್ಮಕ್ಳಿಗೆ ಆಗ್ಬೋದು ರೀ, ನಮಗೆ ಮಾತ್ರ ಇಲ್ಲ.
ಗಂಡ್ಮಕ್ಳಿಗೆ ಏನು ವರ್ಕೌಟ್ ಆಗಿಲ್ಲ.
ಹೆಣ್ಮಕ್ಳು ವಾರ್ಕೋಟ್ ಆಗಲಿ ಬಿಡಲಿ, ಅದರಿಂದ ನಮ್ಗೆ ಲಾಭದ ಪ್ರಶ್ನೆ ಬಂದಿಲ್ಲ.
ಹಾಂ,
ನಮಗೆ ದೇಶದ ರಕ್ಷಣೆ ಬೇಕಂದ್ರೆ ಮೋದಿ.
ದೇಶದ ರಕ್ಷಣೆಗೋಸ್ಕರ ಮೋದಿ.
ಮೋದಿ ಅವ್ನು ಬಿಟ್ಟರೆ ನಮ್ಗೆ ಯಾವುದೂ ಇಲ್ಲ.
ಹಾಂ ಹಾಂ ಹಾಂ
ನಾವು ಭಾಳ ದಿನ ಆತು, ಮೂವತ್ತು ಮೂವತ್ತೈದು ನಾವು ಹೇಳಿನಲ್ಲ, ನಲ್ವತ್ತು ವರ್ಷ ಅಂದರು ಅಲ್ಲಿ ಆ ಕಡೆಗೆ ಇದಾವೆ ನಾವು.
ಹಾಂ ಹಾಂ
ಅವ್ರು ಬಂದ್ರೆ ಒಳ್ಳೇದು.
ಹಾಂ ಮೋದಿಯವ್ರಿಗೆ ಈಗ ಈಗ ಇಲ್ಲಿ ಇಲ್ಲಿ ಕ್ಯಾಂಡಿ.
ಹಾಂ.